ನಮಸ್ತೆ ವೀಕ್ಷಕರೇ, ನಾಳೆ ಈ ಏಕಾದಶಿ ಇವತ್ತು ಮುಗಿಯುತ್ತೆ, ಬೆಳಗ್ಗೆ ಪಾರಾಯಣ ಡೇ. ಅದಾದ ನಂತರ ತ್ರಯೋದಶಿ ಇದೆ. ತ್ರಯೋದಶಿ ದಿನ ನೀವು ಶಿವಾಲಯಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸಿ ರುದ್ರಾಭಿಷೇಕಕ್ಕೆಲ್ಲ ಕೊಡೋ ಅಂಥದ್ದು. ತ್ರಯೋದಶಿ ದಿನ ನವಗ್ರಹದ ಪೂಜೆ ಮತ್ತು ನವಗ್ರಹದಲ್ಲಿ ಇರುವಂಥ ಶನಿದೇವ, ಶನಿ ಮಹಾತ್ಮ ಸ್ವಾಮಿ. ಶನಿ ಮಹಾತ್ಮ ಸ್ವಾಮಿಗೆ ಶಿವ ಅಂದರೆ ತುಂಬ ಪ್ರಿಯ. ಶನಿದೇವ ಬಂದು ಶಿವನ ಆರಾಧಕ. ಶನಿದೇವ ಬಂದುಬಿಟ್ಟು ಶಿವನ ಒಂದು ಅಂಶ ಕೂಡ. ಅದರಿಂದ ಶನಿದೇವನಿಗೆ ಶಿವ ಅಂದರೆ ತುಂಬ ಪ್ರಿಯ. ದ್ವಾದಶಿ ಹಾಗೂ ತ್ರಯೋದಶಿ ದಿನ ನೀವು ಎರಡು ಒಂದೇ ದಿನ ಇದೆ. ಅದರಿಂದ ನೀವು ಶನಿದೇವನಿಗೆ ಎಳ್ಳು, ಎಲೆ, ಅಡಿಕೆ ಮತ್ತು ಅದರಲ್ಲಿ ಹನ್ನೊಂದು ರೂಪಾಯಿ ಒಂದು ಎಳ್ಳಿನ ಪ್ಯಾಕೆಟ್ ಇಡಬೇಕು ಅದ್ರಲ್ಲಿ ನೀವು. ಅನಂತರ ಒಂದು ಅಚ್ಚು ಬೆಲ್ಲ ಇಷ್ಟು ಇಟ್ಟು ತುಳಸಿಯ ಹಾರ ಹಾಕಬೇಕು ಶನಿದೇವನಿಗೆ. ಆ ಶನಿದೇವರ ಸ್ವಾಮಿಗೆ ತುಳಸಿ ಹಾರ ಹಾಕಿ ನೀವು ಎರಡು ಊದು ಕಡ್ಡಿ ಹಚ್ಚಿ ತುಪ್ಪದ ಬತ್ತಿ ಹಚ್ಚಿ ನಾಳೆ ನವಗ್ರಹದಲ್ಲಿ. ಮತ್ತು ಶಿವನಿಗೆ ರುದ್ರಾಭಿಷೇಕ ಕೊಡಿ. ರುದ್ರಾಭಿಷೇಕ ಕೊಟ್ಟು ಶಿವನಿಗೆ ಕಾಯಿ ಒಡೆದು ಪೂಜೆ ಮಾಡಿಸ್ಕೊಳ್ಳಿ. ಪೂಜೆ ಮಾಡಿಸಿ ನೀವು ಮನೆಗೆ ಬಂದು ಶನಿವಾರ, ನಾಳೆ ಭಾನುವಾರ ಬೆಳಗ್ಗೆನೆ ನೀವು ಶಿವಪ್ಪನ ಯಾರ್ಯಾರ ಮನೆಯಲ್ಲಿ ಶಿವನ ವಿಗ್ರಹ ಇದೆ ಅದಕ್ಕೆ ನೀರು ಹಾಕಿ ಅಭಿಷೇಕ ಮಾಡಿ, ಪಂಚಾಮೃತ ಅಭಿಷೇಕ ಕೂಡ ಮಾಡಿ. ಪಂಚಾಮೃತ ಅಭಿಷೇಕ ಅಂದರೆ ತುಪ್ಪ, ಜೇನುತುಪ್ಪ, ಸಕ್ಕರೆ ಮತ್ತು ಹಾಲು, ಮೊಸರು ಇಷ್ಟು ಹಾಕಿ ನೀವು ಪಂಚಾಮೃತ ಅಭಿಷೇಕ ಪ್ರಿಯ ಶಿವಪ್ಪ, ಮ ಅಭಿಷೇಕ ಪ್ರಿಯ. ಅದರಿಂದ ನೀವು ಪಂಚಾಮೃತ ಅಭಿಷೇಕ ಮಾಡಿ ಶಿವನಿಗೆ ನಾಳೆ ಬಿಲ್ವಾರ್ಚನೆ ಮಾಡಬೇಕು. ಬಿಲ್ವಾರ್ಚನೆ ಹೇಗೆ? ನೂರ ಎಂಟು ಸಾರಿ ಶಿವಪ್ಪನಿಗೆ ನೀವು ಓಂ ನಮ ಶಿವಾಯ ಫಸ್ಟ್ ಒಂದು ಸಾರಿ, ನೆಕ್ಸ್ಟು ನೀವು ಓಂ ಸೇರಿಸೋ ಹಾಗಿಲ್ಲ. ನಮ ಶಿವಾಯ ನಮ ಶಿವಾಯ ನಮ ಶಿವಾಯ ಅಂತ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಸ್ಟಾರ್ಟಿಂಗು ನೀವು ಫಸ್ಟು ಓಂ ಅಂತ ಮೂರು ಸತಿ ಹೇಳಬೇಕು. ಓಂ ಜಾಪ್ನ ಮೂರು ಸತಿ ಮಾಡಿ ಆನಂತರ ನೀವು ಓಂ ನಮಃ ಶಿವಾಯ ಅಂತ ನೂರ ಎಂಟು ಬಾರಿ ಹೇಳಿ. ಮತ್ತು ಇನ್ನೊಂದು ಗಾಯತ್ರಿ ಮಂತ್ರ ಕೂಡ ಹೇಳ್ಕೊಡ್ತೀನಿ ನಾನು. ಅದನ್ನು ನೀವು ಎಷ್ಟು ನೂರ ಎಂಟು ಬಾರಿ ಆದರೂ ಹೇಳ್ಕೊಳ್ಳಿ. ಸಾಧ್ಯವಾದರೆ ನಾಳೆ ತ್ರಯೋದಶಿ ದಿನ ಉಪವಾಸ ಕೂಡ ಆಚರಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಶಿವಪ್ಪನಿಗೆ ತುಂಬ ಪ್ರಿಯವಾದದ್ದು ಬಿಲ್ವಪತ್ರೆ. ಬಿಲ್ವಪತ್ರೆಯಿಂದ ನೀವು ನಾಳೆ ಆ ಒಂದೊಂದೇ ಬಿಲ್ವಪತ್ರೆ ಹಾಕಿ ನೂರ ಎಂಟು ಬಾರಿ ನಮಃ ಶಿವಾಯ ಅಂತ ಹೇಳುವಾಗ ಒಂದೊಂದೇ ಬಿಲ್ವಪತ್ರೆ ಅರ್ಪಣೆ ಮಾಡಿ. ಮತ್ತು ಆ ಶಿವಪ್ಪನಿಗೆ ಇಷ್ಟ ವಿಭೂತಿ, ವಿಭೂತಿಯನ್ನು ಅರ್ಪಣೆ ಮಾಡಿ.
ಮತ್ತು ಯಾರ್ಯಾರಿಗೆ ರಾಹು ಜಾತಕದಲ್ಲಿ ಸರಿ ಇಲ್ಲ ಅಂದರೆ ಅಂಥವರು ನಿಮಗೆ ಒಳ್ಳೆಯದಾಗತ್ತೆ. ಧನಲಾಭ, ಆಯುಷ್ಯು, ಆರೋಗ್ಯ, ವಿದ್ಯೆ, ಬುದ್ಧಿ ಅಭಿವೃದ್ಧಿ ಎಲ್ಲ ಆಗತ್ತೆ. ಶಿವನಿಗೆ ನಾಳೆ ಎಳ್ಳನ್ನು ಮೂರು ಚಿಟಿಕೆ ಶಿವಲಿಂಗದ ಮೇಲೆ ಹಾಕಿ ಶಿವಪ್ಪನಿಗೆ ಜಲಾಭಿಷೇಕ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗತ್ತೆ. ಹಾಲು, ಮೊಸರು ಹೇಳಿದ್ನಲ್ಲ, ಪಂಚಾಮೃತ ಅದಭಿಷೇಕ ಮಾಡಿದ್ರು ಅಷ್ಟೇ ನಿಮಗೆ ಯಥೇಚ್ಛವಾಗಿ ಧನಾಗಮನ ಆಗತ್ತೆ. ಮತ್ತು ಶಿವನ ಆಶೀರ್ವಾದ ಸಿಗತ್ತೆ ನಿಮಗೆ. ಯಾವುದೇ ಒಂದು ತೊಂದರೆಯಲ್ಲಿ ನೀವು ಸಿಲುಕಿದ್ರೂ ಕೂಡ ನಾಳೆ ತ್ರಯೋದಶಿ ವ್ರತಗಳನ್ನೆಲ್ಲ ನೀವು ಮಾಡೋದ್ರಿಂದ ತಿಂಗಳಿಗೆ ಎರಡು ಸಾರಿ ಯಾವುದೇ ರೀತಿ ನಿಮಗೆ ತೊಂದರೆ ಕೂಡ ಆಗೋದಿಲ್ಲ. ಅಷ್ಟು ಶಕ್ತಿಶಾಲಿ ಇದೆ ಈ ಒಂದು ತ್ರಯೋದಶಿ ದಿನ. ಶಿವನ ಒಲಿಸ್ಕೊಳ್ಳೋ ಅಂಥ ವಿಶೇಷವಾಗಿರುವಂಥ ದಿನ ಈ ತ್ರಯೋದಶಿ. ಮತ್ತು ವೀಕ್ಷಕರೇ, ಒಂದು ಗಾಯತ್ರಿ ಮಂತ್ರ ಹೇಳ್ಕೊಡ್ತೀನಿ, ಅದನ್ನು ನೂರೆಂಟು ಬಾರಿ ಹೇಳ್ಕೊಳ್ಳಿ. ನೋಡಿ, ಗಾಯತ್ರಿ ಮಂತ್ರ ಹೀಗಿದೆ: ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹೇ ತನ್ನೋ ರುದ್ರ ಪ್ರಚೋದಯಾತ್. ಇದನ್ನು ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಳಿ ಸಾಧ್ಯವಾದರೆ, ಇಲ್ಲ ಅಂದರೆ ಆಗಲಿಲ್ಲ ಅಂದರೆ ಇಪ್ಪತ್ತೊಂದು ಬಾರಿ ಆದರೂ ಹೇಳಿ ವೀಕ್ಷಕರೇ, ನಿಮಗೆ ಎಲ್ಲ ಅದೃಷ್ಟಗಳು ಶಿವಪ್ಪನಿಂದ ಕೂಡಿಬರುತ್ತೆ. ಎಂಥ ಗ್ರಹಗಳಿಂದ ನಿಮಗೆ ತೊಂದರೆ ಇದ್ರೂ ಈ ಒಂದು ತ್ರಯೋದಶಿ ದಿನ ಅನುಷ್ಠಾನ ಮಾಡೋದ್ರಿಂದ, ಇದೆಲ್ಲ ಮಾಡೋದ್ರಿಂದ ನಿಮಗೆ ಯಾವ ಗ್ರಹ ಕಾಟಗಳು ಕೂಡ ಇರೋದಿಲ್ಲ. ಯಾವುದು ಅಂದರೆ ಶನಿದೇವಂದು, ಕೇತುದು, ರಾಹುದು, ಯಾವುದೇ ಆಗಿರ್ಬೋದು, ಬುಧ ಗ್ರಹ ಯಾವುದೇ ಆಗಿರ್ಬೋದು, ಒಂದು ನಿಮಗೆ ಅದರ ಎಫೆಕ್ಟು ಆಗೋದಿಲ್ಲ. ಏನಾದರೂ ನೀಚ ಮನೇಲಿದ್ದರೆ, ನೀಚ ಭಂಗ ಆಗಿದ್ದರೆ ಆಯಿತಾ. ಅದರಿಂದ ನೀವು ವಿಶೇಷವಾಗಿ ನಾನು ಹೇಳಿರುವಂಥ ಈ ಅನುಷ್ಠಾನಗಳೆಲ್ಲ ಮಾಡ್ಕೊಳ್ಳಿ. ನಾಳೆ ಉಪವಾಸ ಆಚರಣೆ ಸಾಧ್ಯವಾದರೆ ಮಾಡಿ, ಇಲ್ಲ ಫಲಹಾರದಲ್ಲೇ ಇದ್ದರೆ ಒಳ್ಳೆಯದು ವೀಕ್ಷಕರೇ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ವೀಕ್ಷಕರೇ. ನನ್ನ ವೀಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮಸ್ತೆ.